ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ರೇಷನ್ ಕಾರ್ಡಿನ ಬಗ್ಗೆ ಇವಾಗ ಒಂದು ಅಪ್ಡೇಟ್ ಬಂದಿದೆ. ಸ್ಪೆಷಲಿ ಇವಾಗ ತಿದ್ದುಪಡಿ ಯಾರೆಲ್ಲ ಮಾಡಿಸ್ಕೊಂತ ಇದ್ದೀರಾ, ನಿಮ್ಗೆ ಕೆಲವಾರು ಒಂದಷ್ಟು ಪ್ರಶ್ನೆಗಳು ಸಹ ಇರುತ್ತೆ. ನಾನು ನಿಮ್ಗೆ ಕಳೆದ ಒಂದು ವಾರದಿಂದ ಗೃಹಲಕ್ಷ್ಮಿ, ಅನ್ನಭಾಗ್ಯ ಜೊತೆಗೆ ರೇಷನ್ ಕಾರ್ಡಿನ ವಿಚಾರವಾಗಿ ಕೆಲವೊಂದಷ್ಟು ಹೆಲ್ಪ್ ಲೈನ್ ನಂಬರ್ಗಳನ್ನ ಕೂಡ ನಾನು ನಿಮ್ಗೆ ತೋರಿಸಿದ್ದೀನಿ. ಆ ಹೆಲ್ಪ್ ಲೈನ್ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ನಿಮಗೆ ಏನೇ ಒಂದು ಡೌಟ್ಸ್ ಗಳಿದ್ದಲ್ಲಿ ಗೃಹಲಕ್ಷ್ಮಿದು ಅಥವಾ ನಿಮ್ಗೆ ರೇಷನ್ ಕಾರ್ಡಿನ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ನಿಮ್ಗೆ ಅಪ್ಡೇಟ್ಸ್ ಗಳು ಸಿಗುತ್ತೆ. ಟೋಲ್ ಫ್ರೀ ನಂಬರು, ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಕೂಡ ನಾನು ವಿಡಿಯೋಸ್ ನ ಮಾಡಿದೀನಿ. If in case ನೀವೇನಾದ್ರೂ ಆ ವಿಡಿಯೋಸ್ ಗಳನ್ನ ಮಿಸ್ ಮಾಡ್ಕೊಂಡಿದ್ರೆ ದಯವಿಟ್ಟು ಹೋಗಿ ಚೆಕ್ಔಟ್ ಮಾಡಿ. ಯಾಕಂದ್ರೆ ನಿಮ್ಮೆಲ್ಲರ ಪ್ರಶ್ನೆಗಳಿಗೆ ಅಲ್ಲಿ ಉತ್ತರ ಖಂಡಿತ ಸಿಗುತ್ತೆ. ಯಾಕಂದ್ರೆ ನಿಮ್ಗೆ ಟೋಲ್ ಫ್ರೀ ನಂಬರ್ಗಳನ್ನ ಸರ್ಕಾರದವರು ಹೇಳಿದ್ದಾರೆ. ಆ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮ್ಗೆ ಎಲ್ಲಾ ಡೀಟೇಲ್ಸ್ ಗಳು, ನಿಮ್ಮ ರೇಷನ್ ಕಾರ್ಡಿನ ಪರಿಸ್ಥಿತಿ ಆಗಿರ್ಬೋದು, ಅಪ್ರೂವಲ್ ಪರಿಸ್ಥಿತಿ ಆಗಿರ್ಬೋದು, ಎಲ್ಲಾನು ಆ ಒಂದು ನಂಬರ್ ಇಂದಾನೆ ನಾವು ತಿಳ್ಕೊಬೋದಾಗಿದೆ. ಸೊ ಈ ವಿಡಿಯೋದಲ್ಲಿ ನಮ್ಗೆ ಬಹಳ ಮುಖ್ಯವಾಗಿರುವಂತ ಹಾಗೇನೆ ಹೊಸದಾಗಿ ಬಂದಿರುವಂತ ಅಪ್ಡೇಟ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಪೂರ್ತಿ ನೋಡಿ ಅಂತ ಕೇಳ್ಕೊತಾ, ರೇಷನ್ ಕಾರ್ಡಿನ ಬಗ್ಗೆ ಎಷ್ಟೊಂದು ಇನ್ಫಾರ್ಮೇಶನ್ ಜೊತೆಗೆ ಎಷ್ಟೊಂದು ಅಪ್ಡೇಟ್ಸ್ ಗಳು ಪ್ರತಿನಿತ್ಯ ಬರ್ತಾನೆ ಇದೆ. ಅದ್ರ ಬಗ್ಗೆ ನಾನು ಖಂಡಿತ ಸಣ್ಣ ಸಣ್ಣ ಅಪ್ಡೇಟ್ಸ್ ಗಳಿದ್ದಲ್ಲೂ ನಿಮ್ಗೆ ವಿಡಿಯೋ ಮಾಡಿ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅತಿ ಹೆಚ್ಚು ನನ್ನ ಚಾನಲ್ ಅಲ್ಲಿ ಪ್ರಶ್ನೆಗಳು ಬರೋದು ನನ್ಗೆ ರೇಷನ್ ಕಾರ್ಡಿನ ವಿಚಾರವಾಗಿ. ಸೊ ಇವತ್ತು ಬಂದಿರುವಂತ ಅಪ್ಡೇಟ್ ಏನು ಅಂತ ಅನ್ನೋದಾದ್ರೆ, ಈಗ ತಿದ್ದುಪಡಿ ನಿಮಗೆ ಗೊತ್ತಿರೋ ಹಾಗೆ ಕಳೆದ ಒಂದು ನಾಲ್ಕು ತಿಂಗಳಿಂದಾನು ನಮ್ಗೆ ತಿದ್ದುಪಡಿಗೆ ಅವಕಾಶ ಸರ್ಕಾರದವರು ಕೊಟ್ಟಿದ್ದಾರೆ. ಈ ತಿದ್ದುಪಡಿ ಎಲ್ಲ ಮಾಡಿಸ್ಕೊಂತ ಇದೀವಿ. ಈ ತಿದ್ದುಪಡಿ ಆದ್ಮೇಲೆ ನಮ್ಮ ಕೈಗಳಿಗೆ ration card ಬರ್ಬೇಕಲ್ವಾ? ಈ ration card ನಮ್ಗೆಲ್ಲ ಯಾವಾಗ ಸಿಗುತ್ತೆ ಅನ್ನೋದನ್ನು ಒಂದು ಕ್ವಶನ್ ಮಾರ್ಕ್ ಇದೆ. ಸೊ ತಿದ್ದುಪಡಿ ಆದ್ಮೇಲೆ ration card ನಮ್ಗೆ ಯಾವಾಗ ಕೈಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಕ್ವಶನ್ ಇತ್ತು. ಈ ಕ್ವಶನ್ಗೆ ಈಗ ಸರ್ಕಾರದವರು ಉತ್ತರನ ಕೊಟ್ಟಿದ್ದಾರೆ. ಯಾವಾಗ ಸಿಗುತ್ತೆ ಅಂತ ಅಂದ್ರೆ, ತಿದ್ದುಪಡಿ ಮಾಡಿಸ್ಕೊಳ್ಳೋದಿಕ್ಕೆ ಮಾಡಿಸ್ಕೊಂಡಾಯ್ತು ಅಂತ ಇಟ್ಕೊಳ್ಳೋಣ. ಇವತ್ತು ನಾನು ತಿದ್ದುಪಡಿ ಮಾಡಿಸ್ಕೊಂಡ್ ಬಂದೆ. ಆ ತಿದ್ದುಪಡಿ ಪ್ರೋಸೆಸ್ ಹೋಗ್ಲಿಕ್ಕೆ 15 to 20 working days ಅಂತ ಹೇಳಿದ್ದಾರೆ. ಸೊ ಇವಾಗ ನಾವ್ ಇವತ್ತೇ ಹೋಗಿ, ಇವತ್ತು ನಂದೇನೋ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿತ್ತು, ಈ ಸ್ಪೆಲ್ಲಿಂಗ್ ಮಿಸ್ಟೇಕ್ ನ ನಾನು ಬೆಂಗಳೂರನ್ನು, ಕರ್ನಾಟಕವನ್ನು, ಗ್ರಾಮೀಣವನ್ನೆಲ್ಲ ಹೋಗಿ ಮಾಡಿಸ್ಕೊಂಡ್ ಬಂದೆ. ಅದನ್ನ ಸಿಸ್ಟಮ್ ಅಲ್ಲಿ ಅಪ್ಡೇಟ್ ಮಾಡ್ತಾರೆ. ಬಟ್ ಅದು ನಮಗೆ ಕಾರ್ಡಿಗೆ ಪ್ರಿಂಟ್ ಆಗಿ ಅಪ್ರೂವಲ್ ಆಗಿ ಮತ್ತೆ ಕ್ರಾಸ್ ವೆರಿಫಿಕೇಶನ್ ಆಗಕ್ಕೆ ಈ ಪ್ರೋಸೆಸ್ 15 to 20 days ತಗೊಳುತ್ತೆ. ಸೊ ಸರ್ಕಾರದವ್ರೇನೆ 15 to 20 days ಎಲ್ಲ ಈ ಒಂದು ಕರೆಕ್ಟ್ ಆಗಿ ಪ್ರಿಂಟಿಂಗ್ ಆಗೋವರೆಗೂ ನೋಡ್ಕೋತಾರೆ. ಇದಾದ ಮೇಲೆ ನಿಮ್ಗೆ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ ನ ಶುರು ಮಾಡೋದು. ಬಟ್ ಇಲ್ಲಿ ನಮಗೆ ಕ್ಲಿಯರ್ ಕಟ್ ಆಗಿ ಹೇಳಿರುವಂತದ್ದು, ಈ ಪ್ರೋಸೆಸ್ 15 to 20 days ತಗೊಳುತ್ತೆ, ಆದ್ರೆ ಡಿಸ್ಟ್ರಿಬ್ಯೂಷನ್ ಯಾವಾಗ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿನ ಸರ್ಕಾರದವರು ಕೊಡ್ತಾ ಇಲ್ಲ. ಒಂದು ತಿಂಗಳಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡ್ಬೋದು, 2 ತಿಂಗಳಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡ್ಬೋದು, ಇಲ್ಲ ಅಂತ ಅಂದ್ರೆ ನಿಮ್ಮ ಮನೆಗೆ ಪೋಸ್ಟು ಯಾವಾಗ ಬೇಕಾದ್ರೂ ಬರ್ಬೋದು. ಈ ತರ ಒಂದು ಸಂದರ್ಭ ಈಗ ಕ್ರಿಯೇಟ್ ಆಗಿದೆ.
Processing 15 to 20 days, but card ನಮ್ಮ ಕೈಗೆ ಸೇರೋದ್ರ ಬಗ್ಗೆ ಮಾಹಿತಿನ ಕೊಟ್ಟಿಲ್ಲ. ಹೀಗಾಗಿ ತುಂಬಾ ಜನ ಇವಾಗ್ಲೂ ಯಾವಾಗ ನಮ್ಗೆ ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ ಶುರುವಾಗುತ್ತೆ ರೇಷನ್ ಕಾರ್ಡ್ ಅಂತ ಕಮೆಂಟ್ ಅಲ್ಲಿ ತಿಳಿಸ್ತಾ ಇರ್ತೀರಾ ಅಲ್ವಾ? ಸೊ ನಿಮಗಳಿಗೆ ಇದೇ ಅಪ್ಡೇಟು. ನಿಮ್ ಕಾರ್ಡು ಕರೆಕ್ಷನ್ ಆಗಿರೋರ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ, ಹೊಸದಾಗಿ ಅಪ್ಲಿಕೇಶನ್ ಹಾಕಿರೋರ್ ಬಗ್ಗೆ ನಾನು ಮಾತಾಡ್ತಿಲ್ಲ, ಮತ್ತೆ ಕನ್ಫ್ಯೂಷನ್ ಮಾಡ್ಕೊಂಡು ಕಮೆಂಟ್ ಹಾಕ್ಬೇಡಿ. ಬರೀ ಕರೆಕ್ಷನ್ ತಿದ್ದುಪಡಿನ ಇವಾಗ ಮಾಡಿಸ್ಕೋತಾ ಇರೋರಿಗೆ ಮಾತ್ರ ಈ ಅಪ್ಡೇಟು ಬಂದಿರುವಂತದ್ದು. ಸೊ ಅಪ್ರೂವಲ್ ಆಗಿ ತುಂಬಾ ಜನಕ್ಕೆ ಹಳುಬ್ರು ಅಂದ್ರೆ ಅವ್ರು ಹೊಸ ration card ಹಾಕಿರ್ತಾರೆ, ಅಪ್ರೂವಲ್ ಆಗಿ ಡಿಸ್ಟ್ರಿಬ್ಯೂಷನ್ ಆಗ್ಬೇಕಾಗಿರುತ್ತೆ. ಅಂತವ್ರಿಗೂ ಸಹ ಇನ್ನ ಡಿಸ್ಟ್ರಿಬ್ಯೂಷನ್ ಆಗಿಲ್ಲ ಅನ್ನೋದು ನನಗೆ ಗೊತ್ತಿದೆ. ಸೊ ಅದ್ರ ಬಗ್ಗೆ ಸದ್ಯದ ಮಟ್ಟದಲ್ಲಿ ಅಪ್ಡೇಟ್ಸ್ ಗಳು ಬಂದಿಲ್ಲ. ಇದು ಕೇವಲ ತಿದ್ದುಪಡಿಗೆ ಬಂದಿರುವಂತ ಲೇಟೆಸ್ಟ್ ಅಪ್ಡೇಟು. ಸೊ ಕಾಯ್ಬೇಕಾಗುತ್ತೆ 15 to 20 days. ಅದಾದ್ಮೇಲೆ ನಿಮ್ಗೆ ತಿಂಗಳಾದ್ರೂ ಆಗ್ಬೋದು, ಇಲ್ಲ ಒಂದು ವಾರದಲ್ಲೇ ಬರ್ಬೋದು, ಅದು ಸರ್ಕಾರದವರ ಕೈಯಲ್ಲಿ ಇದೆ ಅಂತ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ದಲ್ಲಿ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನ ಖಂಡಿತ ಮಾಡ್ತೀನಿ. ಹೊಸ ರೇಷನ್ ಕಾರ್ಡ್ ಅರ್ಜಿ ಪ್ರಾರಂಭ ಆಗಿಲ್ಲ, ಆದಾಗ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ತಿದ್ದುಪಡಿಗೆ ಈ ಕೆವೈಸಿಗೆ ಈ ತಿಂಗಳು ಪೂರ್ತಿ ಅವಕಾಶ ಇದೆ. ಆಲ್ಮೋಸ್ಟ್ ತಿಂಗಳು ಮುಗಿಯಕ್ ಬರ್ತಾ ಇದೆ, ಇನ್ನೂ ಟೈಮ್ ಇದೆ, ಮಾಡಿಸ್ಕೊಳ್ಳಿ ಹೋಗಿ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ. ಸೊ ಇದಾಗಿತ್ತು ತಿದ್ದುಪಡಿಯ ಒಂದು ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತಾ ಇರೋಣ ಮತ್ತೊಂದಷ್ಟು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.